ಗುರುಗಣಪತಿಭ್ಯಾಂ ನಮಃ. ದಕ್ಷಿಣಾಮೂರ್ತಯೇ ಚೈವ ಸರ್ವಕಾರ್ಯಾರ್ಥ ಸಿದ್ಧಯೇ. ತರಳರೆಲ್ಲರಂದು ತರಳರೆಲ್ಲರಂದು ಎಂದಿನ ಬರಿಯೊಳಾಗ ಬಂದು, ಎಂದಿನ ಬರಿಯೊಳಾಗ ಬಂದು ಹರಿಗೆ ಪೇಳ್ದದಂದು ಹರಿಗೆ ಎರಗಿ ನಿಂದು ಚಂದದೊಳರುಹಿದರು ವಾರ್ತೆಯನು.
ಓ ಕೃಷ್ಣಯ್ಯ, ನಮ್ಮನ್ನೆಲ್ಲ ಕಾಯ್ತಾ ಇದ್ದೀಯ ನೀನು, ಹಾಗಾಗಿ ನಾವು ಓಡೋಡಿ ಬಂದದ್ದಲ್ವಾ?
ಗೋಪಾಲಕರೇ, ಹೌದು, ಒಳ್ಳೇದಪ್ಪ.
ಇವತ್ತೆಲ್ಲ ಒಟ್ಟಾಗಿ ಬಂದದ್ದು ಯಾಕೆ?
ಹಾ,
ನಿನ್ನಲ್ಲಿ ಒಂದು ಹೊಸ ವಿಷಯ ಹೇಳಬೇಕು ಅಂತ ನಾವು ಓಡೋಡಿ ಬಂದದ್ದು.
ನೀವೆಂತ ಹೊಸ ಸುದ್ದಿ ಹೇಳುದು ನನಗೆ?
ಏನು ಕೃಷ್ಣಯ್ಯ?
ನನಗೊಂದು ಹೆಸರುಂಟು ಗೊತ್ತಾ ನಿನಗೆ?
ಏನು ಗೊತ್ತುಂಟು?
ಏನು?
ವೇಣುಗೋಪಾಲ.
ನಿನ್ನ ವೇಣುಗೋಪಾಲ ಎನ್ನುವ ಹೆಸರು.
ಗೋಪಾಲ,
ಅದು ನಿಮ್ಮಂತವರ ಬಾಯಿಗೆ ಸಿಕ್ಕಿ ಹಾಗಾಯಿತು.
ಹೌದು, ಹಾಗೆಲ್ಲ ಯಾಕೆ ನೀನು ಓಣಿ ಓಣಿ ತಿರುಗಾಟ ಮಾಡ್ತೀಯಲ್ವಾ, ಅದಕ್ಕೆ ಓಣಿ ಗೋಪಾಲ.
ಆದ್ರೂ ಅದನ್ನು ಬೇಸರ ಮಾಡಲಿಲ್ಲ ನಾನು. ಯಾಕೆ ಗೊತ್ತಾ? ನನ್ನ ತಿರುಗಾಟ ಹಾಗೆ. ಹಾ, ಅಂದರೆ ಎಡೆಬಿಡದ ತಿರುಗಾಟ ನನ್ನದ್ದು.
ಹೌದೌದು.
ಅಂಥದ್ರಲ್ಲಿ ನಮ್ಮ ನಂದಗೋಕುಲದಲ್ಲಿ ಏನೇ ಹೊಸತೊಂದು ವಿಷಯ ಸೃಷ್ಟಿಯಾದ್ರೂ ಕೂಡ ಮೊದಲು ಗೊತ್ತಾಗುವುದು ನನಗೆ.
ಹ್ಮ್ ಹಾ, ನಿನಗೆ
ಅಂಥದ್ರಲ್ಲಿ ನನಗೆ ನೀವು ಹೇಳೋದ ನಿಮಗೊಂದು ವಿಷಯ ಗೊತ್ತುಂಟು ಅಂತ?
ನಿನಗೂ ಗೊತ್ತಾ ಗೊತ್ತಾಗಿದೆ.
ನನಗೆ ಗೊತ್ತಿಲ್ಲದ್ದು ನಿಮ್ಗೆ ಗೊತ್ತಾಗಿದೆ
ನಿನಗೂ ಗೊತ್ತಾಗಿರೋ ವಿಷಯ ತಮಗೆ ಗೊತ್ತಾಗಿದೆ.
ಹೌದು.
ನೋಡೋಣ, ಹೇಳಿ, ಬುದ್ಧಿವಂತರು ಅಂತ ಒಪ್ಪಿಕೊಳ್ತೇನೆ.
ನಿನ್ನಲ್ಲಿ ಒಂದು ಮಾತು ಕೇಳ್ತೇನೆ ನಾನು.
ಏನು?
ಈ ಪ್ರಪಂಚದಲ್ಲಿ ಅತಿ ಚಂದದ ಹುಡುಗಿ ಅಂತ ಹೇಳಿದ್ರೆ ಯಾರು?
ಹಾ, ನನ್ನ ರಾಧೆ.
ಶುರು ಮಾಡಿಯೇ ಬಿಟ್ಟ.
ಅಭಿಮಾನದಿಂದ ಹೇಳ್ತೇನೆ, ಹೆಮ್ಮೆಯಿಂದ ಹೇಳಿಕೊಳ್ತೇನೆ.
ನೀ ನೀ ಅದು ಹೇಳ್ತೇನೆ ನನಗೂ ಗೊತ್ತುಂಟು.
ಹೌದಾ?
ನಿನಗೆ ಒಳಗಿಂದೊಳಗೆ ಸಣ್ಣ ಅಹಂಕಾರವೂ ಉಂಟು.
ಅದು ನನಗೆ ಅಲಂಕಾರ.
ಅಂದ್ರೆ ಅವಳು ನಿನ್ ಜೊತೆಗಿದ್ದಾಳೆ ಅಂತ ಅಲ್ವಾ?
ಖಂಡಿತ ಹೌದು.
ಅವಳು ಒಬ್ಬಳೇ ಚಂದ ಅಂತ ನನ್ನ ಮಾತಿಲ್ಲ ಆಗಿತ್ತು.
ಹಾ,
ಹಾ, ಯಾಕೆ ಹೇಳಿದ್ ನಾನು?
ತರುಣಿಯೊಬ್ಬಳಿಯಳು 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 ತೇಜದಿ ತರಣಿ ಶಶಿಗೆ ಮಿಗಿಲು, ತೇಜದಿ ತರಣಿ ಶಶಿಗೆ ಮಿಗಿಲು.
ವರ್ಷ ಎಷ್ಟು
ವರುಷವು ಎರಡೇಳು, ವರುಷವು
ಅವಳಿಗೆ? ವರುಷವು
ವರುಷವು
ಏನು
ಏನು?
ವರುಷವು ಎರಡೇಳು.
ವರುಷವು ಎರಡೇಳು ರಾಧೆಯ ಕಿರಿಯ ತಂಗಿ, ರಾಧೆಯ ಕಿರಿಯ ತಂಗಿ, ಕಿರಿಯ ತಂಗಿ, ಕಿರಿಯ ತಂಗಿ, ಕಿರಿ ತಂಗಿ,
ಹೌದು ಕೃಷ್ಣಯ್ಯ,
ರಾಧೆಯ ಕಿರಿಯ ತಂಗಿಯವಳು.
ಓ ಕೃಷ್ಣಯ್ಯ, ಅವಳೊಬ್ಳೆ ಚಂದ ಅಂತ ಆದ್ರೆ ನಾ ವಿಷಯ ಹೇಳ್ತಿದ್ನಾ?
ವಿಜಯ. ಹಾ, ಅಂದ್ರೆ ಅವಳಿಂದ ಚಂದದವರು ಇದ್ದಾರ?
ಹೌದು, ಒಬ್ಳು ಹುಡುಗಿ ಇದ್ದಾಳೆ, ಅವಳು ಚಂದ ಅಂತ ಹೇಳಿದ್ರೆ ಎಷ್ಟು ಚಂದ.
ಎಲ್ಲಿ, ಯಾವ ಊರಿನಲ್ಲಿ? ಎಷ್ಟು ಚಂದ!
ನಿನ್ನ ರಾಧೆಗಿಂತ ಮೂರು ಮಡಿ ಮಿಗಿಲು.
ಮತ್ತೆ ಹೇಗೆ ಅವಳು ತರುಣಿ ಶಶಿಗೂ ಮಿಗಿಲು.
ಹೌದಾ? ಹಾ, ತೇಜದಿ ತರಣಿ ಶಶಿಗೂ ಮಿಗಿಲು.
ಹೌದು ಹೌದು, ಅಂತ ಚಂದ ಹುಡುಗಿ ಇದ್ದಾಳೆ.
ಹೌದಾ? ಎಷ್ಟು ವರ್ಷದವಳು?
ವರ್ಷ ಏನು ಹೆಚ್ಚಾಗಿಲ್ವಾ?
ಹಾ, ಹೌದಾ?
ಬಹಳ ಸಣ್ಣ ವಯಸ್ಸು, ಎರಡು ಏಳು
ಬಹಳ ಸಣ್ಣವಳು ಹಾಗಾದ್ರೆ.
ಎರಡು ಏಳು
ಅದೇ ಒಂಬತ್ತು ವರ್ಷ
ಎರಡು ಏಳು ಒಂಬತ್ತೇ ಆಗೋದು.
ಅಲ್ವಾ?
ಎರಡು ಏಳು
ಎಪ್ಪತ್ತೇಳು ವರ್ಷವಾ?
ಎಂತ ಮಾತಾಡ್ತೇನೆ ನೀನು?
ನನಗೆ ಆದೀತ ಹೋದೀತ ಪ್ರಶ್ನೆ ಬೇಡ
ನಿನಗೆ ಎಪ್ಪತ್ತೇಳು ಆದ್ರೂ ಅಡ್ಡಿಲ್ಲ, ಎಂಬತ್ತೆಂಟು ಆದ್ರೂ ಅಡ್ಡಿಲ್ಲ, ನಮ್ಗೆ ವಿಷಯ ಗೊತ್ತುಂಟದು.
ಅಲ್ವಾ? ಎಲ್ಲರೂ ಕೃಷ್ಣನೊಂದಿಗೆ ಬೆರೆಯುತ್ತಾರೆ.
ಹೌದು, ಆದ್ರೆ ಎರಡು ಏಳು ಅಂತ ಹೇಳಿದ್ರೆ ಏಳು ಏಳು
ಹಾ, ಹದಿನಾಲ್ಕು.
ಹದಿನಾಲ್ಕು ವರ್ಷದವಳು.
ಹೌದಾ?
ಹೌದಾ?
ಹಾ ಹಾ ಹಾ.
ಚಂದ ಅಂತ ಹೇಳಿದ್ರು ಚಂದ ಅವಳು.
ಯಾರು ಅವಳು?
ಅವಳು ಬೇರೆ ಯಾರು ಅಲ್ವಾ?
ಹಾ, ಹೌದು.
ನಿಮ್ ರಾಧೆ ಇಲ್ವಾ? ರಾಧೆಯ ಕಿರಿಯ ತಂಗಿ. ಹಾ
ಹೌದಾ?
ರಾಧೆಯ.
ತಂಗಿ.
ಆ ನೀವೇ ಎಂಬ ಮಾತು ತತೋಂ ತದಿಗುದಗ ತಯ್ಯ ತಯ್ಯ ತತೋಂ ತದಿಗುದಾನಿ. ಆ.